ಚಂದ್ರಮ್ಮ, ಚಂದ್ರಮ್ಮ.
ಚಂದ್ರಿ, ಏ ಜ್ಯೂಸ್ ಕುಡಿ ಬರೇ ಚಂದ್ರಿ. ಏ ಅವಳ ಇಲ್ವೋ? ಏ ಏ, ಬೀಗ ಸರಿಯಾಗಿ ಹಾಕಿಲ್ಲ ಹಂಗಾರೆ ಇರ್ಬೋದು ಒಳಗೆ.
ಐ ಎಲ್ಲೋ.
ಏ ದೊಡ್ಡಮ್ಮ, ಚೂರು ಕಣಕಲ್ ಕಿಟಕಿಲಿ.
ಈ ಒಳಕದ ಹಾಕೈತೆ ಸಂಜೆ ಅಲ್ಲೋಡು.
ಕೆಳಗೂ ಇಲ್ಲ ಮೇಕೂ ಇಲ್ಲ, ಕೈ ಇಡ್ಸಾಕಲ್ಲ ಅಲ್ಲಿಗೆ. ಇಷ್ಟಿಷ್ಟೇ ಮಾಡೋರೆ ಕಬ್ಬಣದ ಕಿಟಕಿನ. ಹೆಂಗ್ ಮಾಡೋರು ನೋಡಿ.
ಕೈ ಸಿಗಾಕಂದ್ರ.
ದೊಡ್ಡಮ್ಮ,
ಬೋಟ್ ಎಲ್ಲೈತೆ?
ಏ ಜ್ಯೂಸ್ ಕುಡಿ ಬರೇ ದೊಡ್ಡಮ್ಮ.
ಬೋಟ್ ಕಡೆ ಅವೆವು? ಇದ್ಯಾವುದು ಬೋಟು?
ಹೆಂಗ್ ಮಾಡ್ಯಾರ ನೋಡಿ ಐಡಿಯಾ.
ಅಲ್ಲ, ಈ ಕಡೆ ಅಂತ ಇದು ಬೋಟ್ ಈ ಕಡೆದೇ ಅಲ್ಲ.
ಎಚ್ಚರಿಕಾಯಿ ತೆಗಿತಿಲ್ಲ ಅವಳು. ಮುರ್ದಾಗ್ತಿದ್ದಾಳೆ ಕದ. ಅಯ್ಯೋ.
ಅದುವೇ.
ಡೋರ್ ಲಾಕಿದು.
ಓ.
ಇಲ್ಲ, ಮನ್ಗೆ ಒಳಗೆ.
ಮತ್ತೆ ಇದು ಲಾಕ್ ಹೆಂಗ್ ಹಾಕಿ ಒಳಗಿಂದ ಹಾಕ್ಯಂಡಾರ?
ಹ್ಞೂ, ಒಳಗೆ ಡೋರ್ ಲಾಕ್ ಅಲ್ವಾ?
ಮನ್ಗೆಳೆ ಅಂತ ಹೆಂಗ್ ಗೊತ್ತು ನಿಂಗೆ? ಮನ್ಗೆಳೆ ಅಂತ ಹೆಂಗ್ ಗೊತ್ತು?
ಮನ್ಗೇಳ, ಇನ್ನೆಲ್ಲೂ ಹೋಗಿಲ್ಲ ಅವಳು. ಚಂದ್ರಕ್ಕ.
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮನೂರಿಗೆ ಬಂದ್ವಿ.
ಎಲ್ಲೆಲ್ಲ ಹೋಯ್ತೀವಿ, ಎಲ್ಲಿಗೆ ಹೋಗಿದ್ದೆ? ಬೋಲ ಸಿಂಗಣ್ಣ, ಸುಳ್ಳು ಹೇಳ್ಬೇಡ ಕಣೆ ನೀನು. ಸಿಂಗಣ್ಣ ಮಲ್ಲಿದ್ದ ಮತ್ತೆ ಸಿಂಗಣ್ಣ ಹಂಗನ್ ಕಣದ್ದು.
ಈಗ ಬಂದಿದ್ಯಲ್ಲ.
ಮಿಳ್ಳೆ ಮಲ್ಲಿದ್ದ ಬರೋಣ.
ಯಾಕೆ ನೆಟ್ರು ಬಂದಾರೆ ಅಂತ ಕುಂಡಿ ಇವ್ರನ್ನಯ್ಯ.
ಈಗ ಇಲ್ಲಿ ಹೋದ್ರು ಮೊದಲಿಗೆ.
ಇವರಯ್ಯ ಗೈಸ್, ನೋಡಿ ಇಲ್ಲಿ.
ಬಂದಿದ್ರು.
ಯಾರು?
ಯಾವ್ದೋ ಗನ್ಯರಂತ.
ಗನ್ಯರ್ ಮದ್ವೆಗಳಕ್ ಬಂದ್ರು.
ಇಬ್ರು ಬಂದಿದ್ರು.
ಯಾರು?
ಏ, ಅವ್ರು ಒಳ್ಳೆ ಭಾರಿ ಚೆನ್ನಾಗಿರ್ತಾರೆ.
ನಮ್ಗಲ್ಲಿ ಸಿಕ್ಕಿದ್ರು.
ಸಿಕ್ಬಿಟ್ಟು ನಮ್ನ ಅಡ್ರೆಸ್ ಕೇಳ್ಕೊಂಡ್ ಬಂದ್ರು. ನಮ್ ಹಿಂದ್ಗುಟೆ ನಮ್ ದೊಡ್ಡ ಮನೆ ಅಂದೆ. ಓ, ಆಮೇಲೆ ಕಂಡಿಡಿದ್ರು, ಓ ವಿಡಿಯೋ ಮಾಡ್ತೀರಲ್ವಾ ನೀವು ಅವ್ರ ಜೊತೆಯ ಅಂತ ಅಂದ್ರು.
ಯಾರೇ ಸುಳ್ಳು.
ಏ ನೋಡಿ.
ಕೆರೆ.
ಸುಳ್ಳು ಹೇಳ್ತತ್ ನೀನ್ ನಿಜ ಹೇಳು.
ನಿಜಾಗ್ಲೂವೆ ನಾನು ಕೂಗ್ ಬಂದೆ ನಿಮ್ನ.
ಕೇಳೆ.
ಸರಿಯಾಗಿ, ನೀನು ಅವ್ರಿಗಿಂತ ಕಡೆ ಕಡೆ ನೀನು ಕಿಸ್ಕೊಡ್ಕೊಂಡೆ ಯಾವ ಹೇಳ ಯಾರ?
ಕೇಳಕ.
ನಾನು ನಿನ್ ಕೇಳಕ.
ತಡಿ.
ಏ, ಹೇಳ ಏನು ತಾಳು ಏನ್ ಕೇಳ್ತೀನಿ.
ಏಯ್, ಬೋಡತ್ತೆ ಒಳ್ಳೆ ಕೇಳ್ತಾಳನ್ನ.
ಲಕ್ಷ್ಮಿ ಅಂತ ಎಂತದ ಅಂತಲ್ಲ ಅಕ್ಕ.
ಲಕ್ಷ್ಮಲ ಸಾವಿತ್ರಿ, ಲಕ್ಷ್ಮಲ ಸಾವಿತ್ರಿ.
ಯಾರ ಮೇಲೆ ಅಂತ ಕುಂಡಿ?
ಅದ್ಯಾರೋ ಒಂಥರ
ಏ, ನಾನ್ ಹೇಳೋದು ಅರ್ಥ ಆಯ್ತಾ? ಕೆರೆತ ಸಿಕ್ಕಿದ್ರು, ನನ್ನ ಮಾತಾಡ್ಸಿದ್ರು, ವಿಡಿಯೋ ಮಾಡ್ತೀನಿ.
ನಮ್ ಸಾವಂತ ಕುಂಡ್ಕಂಡೆ.
ಇಲ್ಲಿಗೆ ಸ್ಟಾಪ್ ಮಾಡಿಸ್ತಾಳ ಅವತ್ತೆ.
ಯಾರ್ ಬಿಟ್ಟು ಬರ್ತಾವ?
ಏನೋ ಒಂದು ಒಯ್ಯಂಗ್ ಕೊಟ್ಟು ಬಂದ್ರು.
ಏನಂದ್ಲು?
ನಮ್ ಚಂದ್ರಕ್ಕಿಲ್ವಾ ಅಂತ ಇವ್ರು.
ಏ, ಹೇಳೋದಕ್ಕೆ ಬಿಡ್ತೀರ.
ಫ್ರಂಟ್ ಮಾಡ್ಕೋಬೇಕಾಯ್ತವ.
ಬೋಡ ಹತ್ತ.
ಫ್ರಂಟ್.
ಇದೆಲ್ಲ ಇಸ್ಕೊಂಡೆಲ್ಲ.
ಗಾಡಿಲೇ ಕೊಡ್ತೀನಿ ತಡಿ.
ಗಾಡಿ.
ಗುರು ಪ್ರವೇಶ ಕೇಳಕ್ ಬಂದರೆ.
ಯಾವ ಮನ ಕಟ್ಟಳ ಕುಂಡಿ?
ಗೊತ್ತಿಲ್ಲ ಆಂಟಿ, ನೋಡ ಆಂಟಿ. ನಾನು 7 ಗಂಟೆಗೆ ತಗೋಬಾಗ ಇಲ್ಲೇ ಐತೆ ಡಿಕ್ಕಿಲಿ.
ಏ ತಗೋ, ಯಾವ್ಯಾವನ ತೋರ್ಬೇಡಿ.
ಮನೆ ನಿನಗೆ ಹೇಳ್ಕೊಡ್ತಾರ ಅವರು.
ಇದ್ರ ಜಕ್ಕೆನಲ್ಲಿ ನಮ್ಮ ಅಮ್ಮರ ಮನೆ ಪಕ್ಕನೇ ಇದೆ. ಸರಿ, ಅವ್ರ ಮನೆ ನಾನು ನೋಡಿಲ್ಲ, ಬನ್ನಿ ತೋರ್ಸು ಅಂತ ಅಂದ್ಬಿಟ್ಟು ಕರ್ಕೊಬಂದ್ರು ಇಲ್ಲೇ.
ಯಾಕೆ ನಮ್ಮ ವಯಸ್ಸು ಹೊತ್ತಾಗ್ತಿತ್ತಿಲ್ಲ ಬಂತಲ್ವಾ?
ಅವರೆಲ್ಲ ಸಾವಿತ್ರಿ ಹೆಂಗಿದ್ರು ಗೊತ್ತಾ? ಮೂರೆಳೆ ಚೈನ್ ಹಾಕಿದ್ರು ಅಷ್ಟು ದಪ್ಪಕ್ಕೆ.
ಹೋಗತ್ತಿಗೆ ಅವಳೆ ಹೊಂದ್ಬಿಟ್ಟು.
ಇಲ್ಲಿ ಇಷ್ಟಿಷ್ಟು ದಪ್ಪ ಮೂರೆಳೆ ಚೈನು.
ಇಟ್ಟು ಟಪ್ಪ ಹಾಕೊಂಡು ಇಬ್ರು.
ಚಂದ್ರಿ ಅಂತೇಳಿ ಹೆಸರು ಅಕ್ಷರ ಇವ್ರದೇ.
ಎಲ್ಲ ಚಂದ್ರಿ ಅಂತ ಹೆಸರು ಅಕ್ಷರ.
ಚಂದ್ರಿ ಅಂತ ಅಕ್ಷರ ನೋಡಲ್ಲ.
ಹ್ಞೂ, ಕರೆಕ್ಟ್. ಗುರುಪ್ರವೇಶ ಚಂದ್ರಿ ಅಂತ ಅಕ್ಷರ. ನಿನ್ನ ಹೆಸರು ಚಂದ್ರಿ, ಮತ್ತೆ ನಿಂಗಣ್ಣ ಅಂತೆಲ್ಲ ಅಕ್ಷರ ಎಲ್ಲ ನಿನ್ ಗಂಡನ ಹೆಸರು.
ಹೆಣ್ಣ ಮಕ್ಕಳು ಚಂದ್ರಿ ಅಂತ.
ಹೊಲ ತಾಟ್ಕಿತ್ತೀರ ನೀವು, ನೀವು ತಾಟ್ಕಿತ್ತು ತಾಡ್ತೀವಿ ನಂಗೆ ಹೇಳ್ಬೇಡಿ.
ಅಯ್, ನೀವು ಎಷ್ಟು ಜನ ಹೆಣ್ಮಕ್ಳು?
ಎಲ್ಲ ಮೈಕ.
ಓದು.
ಅದಕ್ಕೆ ಹೆಣ್ಣ ಮಕ್ಕಳು ಚಂದ್ರಿ, ನೀನ್ ಹಿರಿಮಗ್ಳ ಕಿರಿಮಗ್ಳ?
ಓದು ಓದೆ.
ಗೊತ್ತ ಪಡ್ಕೊತ.
ಕೊಡ್, ನಾನು ಓದ್ತೀನಿ ಬೈಲಿ.
ಯಾವ
ವಾರ ಏನಂತ ಹಾಕ್ಯಾರ?
ಏ, ಬರೀಲಿ.
ಎಂಚನ ಸುಖದ ಸಂಜೆ ನೀನು.
ಅವ್ರ ಮನೆಯವರೆಲ್ಲರೂ ಓದ್.
ಬಾಯ್ಲಿ. ಹ್ಞೂ, ಸಣ್ಣ ಕಣ್ಣು ಕಣ್ಣು ಬೇರೆ ಕಾಣಕ್ಕಲ್ಲ ಅದೇ.
ಕನ್ನಡಕ ತರಿಬಿ ಹಾಕೊಂಡು ಓದ್ಬೋದಾಯ್ತು.
ಏ, ತೆಗ್ಯಲ್ಲ ನೀನು. ನಾನು ಹೊಲ್ತವಿನ ಕೆಲಸ ಮಾಡ್ಕೊಂಡು ತಿಕ್ಕು.
ಓದಕ್ಕೆ ಫ್ರಂಟ್ ಓದಕ್ಕೆ ಅಲ್ಲಿ.
ಬಾಯ್ಲಿ. ಶ್ರೀನಿವಾಸ ನಿಲಯ ಗೃಹ ಪ್ರವೇಶಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ಶುಭ ಹಾರೈಸಬೇಕೆಂದು ಕೋರುವ ತಮ್ಮ ವಿಶ್ವಾಸಿ ಸಾವಿತ್ರಿ. ಗುರುಪ್ರವೇಶ ಚಂದ್ರಮ್ಮ ಮತ್ತು ನಿಂಗಣ್ಣನವರು, ಚಂದ್ರಮ್ಮ ಮತ್ತು ನಿಂಗಣ್ಣನವರು.
ನೀವು ಸುತ್ತನ ಹಾಕ್ತಾರ, ನೀವು ಸುತ್ತನ ಹಾಕ್ತಾರ.
ಗಂಡ ಹೆಂಡ್ತಿ ಅಲ್ವಾ ಆಗ್ತದೆ.
ಏ, ಹೋಗ ಸುಮ್ನೆ. ಸುತ್ತನೆಲ್ಲ ಹಾಕ್ತಾರೆ ಅವ್ರು ಸತ್ತ.
ಅಯ್ಯ, ಸತ್ರ ನಿಮ್ ಗಂಡ ತಾನೆ ಅವರು.
ಈಗ ನಿಮ್ ಗಂಡ ಸತ್ತಾಗಿರುತ್ತೆ, ಮಕ್ಳು ಮದುವೆ ಮಾಡ್ಬೇಕಾಗಿರುತ್ತೆ.
ಹೆಸ್ರು ಹಾಕ್ಸಕ್ಕಲ್ವಾ?
ಹೆಸರು ಹಾಕ್ಸಕ್ಕಲ್ವಾ? ಹಂಗೆ ಅದುವೆ ನೋಡಿ. ನೋಡಿ, ಇಲ್ಲಿ ನೋಡಿ ಗೈಸ್, ಇಲ್ಲಿ ಹಾಕ್ಯಾರೆ ನೋಡಿ ಗೈಸ್. ನಿಂಗಣ್ಣನವರು ಮತ್ತೆ ಫಸ್ಟ್ ನಿನ್ನ ಹೆಸರು, ಫಸ್ಟ್ ನಿನ್ನ ಹೆಸರು ಚಂದ್ರಮ್ಮ ಮತ್ತು ನಿಂಗಣ್ಣನವರು ಕುಟುಂಬ ಸಮೇತರಾಗಿ ಆಗಮಿಸಿ ಶುಭ ಹಾರೈಸಬೇಕೆಂದು ತಮ್ಮಲ್ಲಿ ಕೋರುತ್ತೇವೆ, ಕೋರುತ್ತೇವೆ.
ಕಣ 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 ಕಣ.
ಮಿಸ್ ಮಾಡ್ದೆ ಬನ್ನಿ ಅಂತಲೂ ಹಾಕ್ಯಾರ ನೋಡಲ್.
ಯಾವತ್ತಂತೆ?
ಮಡಿಕೆ.
ಯಾವತ್ತಂತೆ?
ನಾಳಿಕೆ ಹೋಗು, ನಾಳಿಕಲ್ಲ, ಅಯ್ಯೋ, ನಾಳಿಕೆ ಅಂತ ಸಿಕ್ಕೇನು ಐತಲ್ಲ.
ಬಲ್ರವ
ಏ, ಯವಿ ಸುಳ್ಳೆ ಬೇಡ ಬರಗಿಲ್ಲ.
ಏ, ಅವ್ರಿಗೆ ಜ್ಯೂಸ್ ಮಾಡಿದ್ವಿ.
ಕುತ್ಕೊಂಡು ಹೋದ್ಲು ಅದಕ್ಕೆ. ಹಿಂಗ್ ಮನ ಕಟ್ಟ ನಮ್ಮ ಸಾವತ್ರಿ ಇದ್ದಿತ್ತಲ್ವೇ?
ಅದನ್ನ ಹಂಗ ಹಾಕಿಸ್ತಾರೆ, ಹಂಗ್ ಕಟ್ಟಲ್ಲ.
ಮನೆ ಇದು.
ಆ.
ಆ ತರ ಹಾಕಿಸ್ತಾರೆ.
ಹೋಗು.
ನಮ್ಮನ್ನು ಬಾ ಅಂತದ್ರಲ್ಲಿ ಹೋಗ ನಡಿಯತ್ತೆ. ಚಂದ್ರಮ್ಮ ಕರ್ಕೊಂಡ್ ಮೂರ್ ಜನ ಏ, ಬಾ ಅಂತದ್ರಲ್ಲ.
ನಾನ್ ಬರಕ್ಕಲ್ಲ.
ನಿಜ ಆಗ್ಲೂ ಬನ್ನಿ ಅಂದ್ರು, ನಾವ್ ಕರ್ತಕ್ಕೆಲ್ಲ ಹೋಗತ್ತಿತ್ತ.
ಇಲ್ಲಿ.
ಬಲ್ಲಿ ನೆಂಟ್ರಲ್ವಾ?
ನೀನೇ ಹೋಗಲ್ಲ.
ನಾಳೆ 8 ದಿವಸಕ್ಕೆ ಹಂಗಾರೆ ಅಲ್ಲಿ ನೀವೇನ್ ಗೊತ್ತಾ, ನೀವೇನ್ ಬರೋದ್ ಬಿಡಿ, ನಾನೇ ಹೋಗ್ತೀನಿ.
ಚಂದ್ರಮ್ಮ, ನೀನು ಹೋಗಿ.
ಆ.
ವಿಡಿಯೋ ಕಡೆ ನೋಡ್ತಾರಲ್ಲ.
ಅದಕ್ಕೆ.
ವಿಡಿಯೋ ನೋಡ್ತಾರಲ್ಲ ನಮ್ದು.
ಅಯ್ಯ, ಮೂರ್ ಜನ ಹೋಗಕ್ಕಾಕಲ್ಲ, ಚಂದ್ರಮ್ಮ ಕರ್ಕೊಂಡು ಹೋಗ್.
ಅದಕ್ಕೆ ನಾವು ಹೋಗಕ್ಕಿಲ್ಲ.
ಹ್ಞೂ ಕಣ, ಹಂಗ ಮಾಡತ್ತೆ.
ಆ ಕುಂಡಿ ಇರ್ತಿದ್ದಾಳೆ ಏನಾರ ಮೇಲೆ ಕುಡ್ದು.
ಯಾಕೆ?
ಕುಂಡೆ ಹುಡಿಕ ಬಂದಲ್ಲ.
ಕೊಂಗ ಹೇಳೋವರೆಗೂ ಕೇಳಿಲ್ಲ ನಾನು. ಇದಕ್ಕೆ ಪ್ರಮೋಷನ್ಗೆ ಹೋಯ್ತೀನಿ ನಾಳೆ ಕೆಂಟಿಸಕ್ಕೆ, ಚಂದ್ರಾಯಪಟ್ಟಣದಲ್ಲಿ ಬಾ, ಒಂದ್ ಫೋನ್ ಮಾಡ್ಸು, ನಂಬರ್ ಕೊಡ್ತೀನಿ. ಹಂಗ ಹೋಗೋಣ, ಒಂಟ್ಬಿಟ್ಟು ಬಾ ನೀನ್ ನಾಳೆ ಕೆಂಟಿಸಕ್ಕೆ.
ಸಂಜು ಕುಟ್ಟು ಹೋಗಿ ಬರಕ್ಕೇನ್ ಬೈಕಲ್ಲಿ ನೀನು?
ಅಂಕಲ್ ಪಾದಯಾತ್ರೆ ಹೋಗಿರ ಅಂತೀರಲ್ಲ.
ನಾನ್ ಬರಕಲ್ಲ ಹೋಗವ, ನಾನು ಹುಡುಗಿ ಬಿಟ್ಟಿನಿ, ಎಲ್ಲಿ ಬರನ? ಹೋಗಿ ಬಗ್ಗಿ ನೀವಿಬ್ರೇ.
ತಕೊಂಡ್ರ?
ತಕೊಂಡ್ ಎಷ್ಟು ದಿವಸ ಆಯ್ತು? 15 ದಿವಸ ಆಯ್ತು.
ಇನ್ನು ಅಲ್ಲ ಮಡ್ಕೊಂಡಿದೀವಿ ಸೂತ್ಕವ.
ಅಲ್ಲ ಕಣೆ, ಯಾರ ಏಮಿ?
ಅಲ್ಲ.
ಕಣ್ ಮುಚ್ಚಿಲ್ಲ ಬಿಟ್ಟು.
ಕಣ್ಣು ಪಣ್ಣ.
ಮುಚ್ಚಿರ್ಲಿಲ್ಲ, ಬಿಟ್ಟಿದ್ರು. ಇಲ್ಲಿ ನೋಡಿಲಿ.
ಸಾವಂತಿದ್ರೆ ಕುಂಡಿ ಸತ್ತ.
ಮೂರೆಳೆ ಚೈನಾಕ್ಕೆ ಬಂದ್ರು.
ಅವಳಿಗೆ ಮಕ್ಳೆಲ್ಲ ಮರಿಲ್ಲ ಮಾಡ್ಸ್ಕೊಂಡ ತಗೋ.
ಚೆನ್ನಾಗಿತ್ತು ಮಾತ್ರ.
ನಿನ್ ಸಮ್ಮಂತ ನೀನ್ ಏನ್ ದೊಡ್ಡದು ಅಂತೀನಿ.
ಕಾಣ ಕಾಣ ಯಾರು.
ನೀನೇ ಹಿಂಗಪ್ಪ, ನೀನು ಮಾಡಿಸ್ಕೊಂಡು ಆಯ್ತು.
ಅವತ್ತರಿ ತಗೋಬೇಕು, ಚಂದ್ರಪಟ್ಟಣಕ್ಕೆ ಹೋಗಿ.
ಇದು ಒಂಟ್ಬಿಟ್ ಬರ್ರಿ ನಾಳೆ ಕೆಲ್ಸ.
ಮೊಬೈಲ್ ಸಿಗ್ತಾವ.
ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿರು, ಒಂದ್ ಫೋನ್ ಮಾಡ್ಸಲ್ಲ ಯಾರ ತಲ್ಲಾರ ಬರ್ತೀನಿ ಸಂಗೀತ ಪ್ರಮೋಷನ್ ಮುಗಿಸ್ಕೊಂಡು.
ಇದ್ಯಾಕೆ ಹಿಂಗ್ ಪರ ಪರ ಕೇಳ್ತೀಯ?
ನೀವು ಹೇಳತ್ಲ ನಿನಗೆ.
ಏ, ಗೃಹಪ್ರವೇಶ ಮುಗಿಸ್ಕೊಂಡೆ ಬಂದ್ಬಿಟ್ಟು ಮಾಡ್ಬಾರ್ದು ಪ್ರಮೋಷನ್.
ಇಲ್ಲ, ಫಸ್ಟ್ ಪ್ರಮೋಷನ್ ಮುಗಿಸ್ಕೊತ ನಾನು ಹೋಗಿರ್ತೀನಿ. ಹಳೆ ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಮಾಡ್ಸಲ್ ಅಲ್ಲಿ ಕೂತಿರ್ತಾ.
ಸಾಯಂಕಾಲಕ್ಕೆ ಹೋಗಿ ನೀವು ಗೃಹಪ್ರವೇಶ ಮುಗಿಸೇ ಬರ್ಬೇಕು.
ವಿರುಂಬ 11 ಗಂಟೆ ಹೊತ್ತಿಗೆ.
ಸುಮ್ಕುರ ಅವತ್ತಾಗೆ ಸುಳ್ಳು ಸುಳ್ಳು ಹೇಳ್ಕೊಂಡು ನೀವು ಅದ್ಗೋ ಇಲ್ಲ ನಾನಿಲ್ಲ.
ಸುಳ್ಳು ಯಾರು ಹೇಳ್ತಾರ?
ನಮ್ ಗೀತಾರ್ ಮೇಲೆ ಕೊಡ್ತಾವ್ ನೋಡ್ತೀನಿ.
ಗೀತರ ಮನೆಗೆ ಯಾರು ಕೊಡ್ಲಿಲ್ಲ, ಇಲ್ಲೇ ಹತ್ಕೊಂಡು ಹೋದ್ರು. ಬರ್ರವ ನೀವು ಅಂತ ಹೇಳ್ಬಿಟ್ಟು ಕಾರ್ಡ್ ಎಲ್ಲ ಖಾಲಿ ಆದೋ, ಲಾಸ್ಟ್ ಇದು ಒಂದೇ ಇದ್ದಿದ್ದು ಅಂತ ಹೇಳೋದ್ರು.
ಇವರು ಹೊಸಕಟ್ಟೆಯಿಂದ.
ನಾವ್ಯಾಕೆ ಇಸ್ಕೊಳ್ಳೋಣ ಅವ್ರ ಕಾರ್ಡ? ಇನ್ ನಿಮಗೆ ಕೊಡು ಅಂತ ಕೊಟ್ಟದ್ದವ್ರು.
ಒಸ್ತಿ ಚೆನ್ನಾಗಿರ್ಲಿಲ್ಲ ಅಮ್ಮ ನೋಡಕ್ಕೆ, ಕೆಂಪ್ ಕೆಂಪು ಗುಂಡು ಗುಂಡಕ್ಕೆ ಟಮಾಟೆ ಹಣ್ಣು ತುಂಬಾ ಹಾಕಿದ್ದ.
ಅವ್ ಈಗ್ಲೇ ಹಿಂಗಿದ್ಲಲ್ಲ ಅವಳು, ಅರವಲ್ಲಿ ಹೆಂಗಿದ್ಲ ಕಣ.
ಹೋಗ್ರೆ ಸುಮ್ಕತೆ ಇದೆ ಅತ್ತೆ.
ನೀನ್ ಯಾರು? ನೀನ್ ಅನ್ಕೊಂಡ್ರೆ ಸಾವಿತ್ರಮ್ಮ ಅಲ್ಲ ಅನ್ಸುತ್ತವ್ರು, ಬೇರೆ ಸಾವಿತ್ರಿ.
ನಿಮ್ಮೂರಲ್ಲಿ ಎಷ್ಟ್ ಜನ ಅವ್ರ ಸಾವಿತ್ರಿ ಅಂತ? ಅವ್ರ ಒಬ್ರಯ್ಯ?
ಊರ ಹೆಸ್ರು ಅಕ್ಷರಲ್ಲ ಅಂತ ಪ್ರಿಂಟ್ಗೆ.
ಎಲ್ಲ ಇವ್ರ ಹತ್ರ ಸಂಬಂಧ ಇರ್ಬೇಕಣೆ.
ಕಣ ಕಣ ಯಾವ.
ಮತ್ತೆ ಸುಮ್ಮನೆ ಯಾಕೆ ಬರಲ್ಲ ನೀನು ಕುಂಡಿಕಾಯಿ ಕುಂಡಿ ಕುಟ್ಟೆ?
ನಾವು ಹೇಳೋವಷ್ಟು ಹೇಳಿದೀವಿ, ನಂಬೋದು ಬಿಡು. ನಾನು ನೆಗಾಡಕ್ಕಲ್ವಾ ಇಲ್ದವಾಗಿದ್ರೆ? ಹೋಗವ, ಸುಳ್ಳು ಹೇಳಕ್.
ನೆಗಾಡ್ತೀಯ, ಇವಳು ನೆಗಾಡ್ತಾಳ, ನೀನ್.
ಅವಳು ನೆಗಾಡ್ತಾಳೆ ನಿಜ, ನಾನು ಸುಳ್ಳು ಹೇಳಕ್ಕಲ್ಲ.
ನಾಳೆ ಕೆಲ್ಸಕ್ಕೆ ಹೊಂಟ್ಬಿಟ್ಟು ಬರ್ರಿ ಹಳೆ ಬಸ್.
ಹೇಳೋದ್ ಹೇಳಿದೀವಿ, ಅವ್ರ ಊರ್ಗ್ ಹೋದಾಗ ಬೈಸ್ಕೊಳ್ಳಿ ತಗೋ.
ಜ್ಯೂಸ್ ತಗೋ, ಜ್ಯೂಸ್ ಜ್ಯೂಸ್.
ಯಾರ ಕೈಲಾದ್ರು ಓದಿಸ್ತೀನಿ ಗೊತ್ತಾಯ್ತು.
ಗೈಸ್, ಇದು ಏನು ಗೊತ್ತಾ ವಿಷಯ? ನಾವು ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಮಮ್ಮಿನ ಕೇಳಿದ್ವಿ, ನಮ್ಮಮ್ಮನ ದೊಡ್ಡಮ್ಮ ಎಲ್ಲಿ ಅಂತ ಅಂದ್ಬಿಟ್ಟು. ಒಳಗಡೆ ಮಲಗಿದ್ದಾಳೇನೋ, ಇವಾಗಿನ ತೋಟದ ಹತ್ರದಿಂದ ಬಂದ್ಬಿಟ್ಟು ಹೋಗಿ ತೊಟ್ಟಿ ಬಾಗ್ಲ ಅಂತ ಅಂದ್ಬಿಟ್ಟು ಕಳಿಸ್ತು. ನಾವು ಹೋಗ್ಬಿಟ್ಟು ದೊಡ್ಡಮ್ಮ ತೆಗಿ ಬಾಗ್ಲ ಅಂತ ಅಂದ್ಬಿಟ್ಟು ತೊಟ್ಟಿದ್ವಿ. ದೊಡ್ಡಮ್ಮ ಬಾಗ್ಲು ತೆಗಿಯಲ್ಲ ಸರಿಯಾಗಿ. ಅಯ್ಯೋ ಆಮೇಲೆ ತೆಗೆದ್ರಾಗುತ್ತೆ ಹಂಗೆ ಹಂಗೆ ಅಂತ ಅಂದ್ಕೊಂಡು ನಿದ್ದೆ ಜಾಸ್ತಿ ದೊಡ್ಡಮ್ಮಂಗೆ. ಅದಕ್ಕೆ ನಾವು ಸುಮ್ಮನೆ ಒಳಗಡೆ ಮಲ್ಕೊಂಡೇನೋ ಆಟಾಡಿಸ್ತೈತೇನೋ ಅಂತ ಅಂದ್ಬಿಟ್ಟು ನಾವು ಸಿಕ್ಕಾಪಟ್ಟೆ ತೊಟ್ಟಿದ್ವಿ ಬಾಗ್ಲನ್ನ, ಆದ್ರೂ ತೆಗಿಲಿಲ್ಲ. ಕೊನೆಗೆ ನಮ್ಮ ಅಮ್ಮ ಬಂದ್ಬಿಟ್ಟೆಲ್ಲ ನೋಡಿದ್ರು. ಇಲ್ಲ ಬಾಗ್ಲಾಕೊಂಡು ಎಲ್ಲೋ ಹೋಗೋಳೆ, ಯಾರ ಮನೇಲೋ ಕೂತ್ಕೊಂಡೋಳೆ ಅಂತ ಅಂದರು. ನಮ್ಮ ಮನೆ ಹತ್ರ ಯಾರೋ ಹೋಗ್ತಾಯಿದ್ರು, ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ವಿ, ದೊಡ್ಡಮ್ಮನ ಏನಾದರೂ ಅವ್ರ ಮನೇಲಿದ್ದರೆ ಕಳಿಸಿ, ಯಾರೋ ನೆಂಟರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಅಂದ್ಬಿಟ್ಟು ಹೇಳಿದ್ವಿ ನಾವು. ಅಂತಂದರೆ ದೊಡ್ಡಮ್ಮ ಬರಲ್ಲ ಬರಲ್ಲ ಅಂತ ಅಂದ್ಬಿಟ್ಟು ನಾವು ಆ ಥರ ಹೇಳಿದ್ದು.
ಅವ್ರ ಕೈಲಿ ಹೇಳಿ ಕಳಿಸಿದ್ದು. ಅವ್ರು ಯಾರೋ ನೆಂಟರು ಬಂದಿದ್ದಾರೆ, ಹೋಗು ನಿಮ್ಮ ಹತ್ರ ಕಾಯ್ತವ್ರೆ ಅಂತ ಅಂದ್ಬಿಟ್ಟು ದೊಡ್ಡಮ್ಮಂಗೆ ಕಳಿಸಿದ್ದಾರೆ. ದೊಡ್ಡಮ್ಮ ಬಂದ್ಬಿಟ್ಟು ಅಲ್ಲೆಲ್ಲ ಹುಡುಕ್ಬಿಟ್ಟು ನಮ್ಮ ಅಮ್ಮನ ಕೇಳ್ಕೊಂಬಂತು, ಯಾರೋ ನೆಂಟರು ಬಂದಿದ್ರಂತಲ್ಲ ಯಾರು ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮನ್ನು ನೋಡ್ಬಿಟ್ಟು, ಓ ನೀವೇಯಾ ನೆಂಟರು, ನಾನು ಯಾರೋ ಬಂದವ್ರೆ ಅಂತ ಅಂದ್ಬಿಟ್ಟು ಓಡೋಬಿದ್ದು ಬಂದೆ ಅಂತ ಅಂದ್ಬಿಟ್ಟು ಹೇಳ್ತಾ ದೊಡ್ಡಮ್ಮ, ಅದಕ್ಕೆ ನಾವು ಗುರುಪ್ರವೇಶಕ್ಕೆ ಯಾರೋ ಹೇಳಕ್ಕೆ ಬಂದಿದ್ರು ನಿಮ್ಮ ಕಡೆಯವರು, ನಿಮ್ಮನ್ನ ಕಾರ್ಡ್ಗೆಲ್ಲ ಹಾಕ್ಸಿದ್ದಾರೆ ಸಾವಿತ್ರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಟಾಡ್ಸಿದ್ವಿ. ಗುರುಪ್ರವೇಶದ ಕಾರ್ಡ್ ಎಲ್ಲಿತ್ತು ಅಂತಂದರೆ ನಮ್ಮ ಮನೆಗೆ ಯಾರೋ ಹೇಳ್ಬಿಟ್ಟು ಹೋಗಿದ್ರು, ಅದನ್ನು ನಾನು ಗಾಡೀಲಿ ಹಾಕ್ಕೊಂಡಿದ್ದೆ. ಸಾರಿ, ಇಲ್ಲ, ಚಂದ್ರಾಯಪಟ್ಟಣದಲ್ಲಿ ಯಾರೋ ಒಬ್ಬರು ಸಿಕ್ಬಿಟ್ಟು ನಿಮ್ಮ ರೀಲ್ಸ್ ನೋಡ್ತೀವಿ ಬನ್ನಿ ನಮ್ಮ ಮನೆ ಗುರುಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ದು ಕಾರ್ಡ್ ಅದು. ಅದು ಬೈಕಲ್ಲಿ ಇಟ್ಕೊಂಡಿದ್ದೆ. ಅದನ್ನೇ ದೊಡ್ಡಮ್ಮಗೆ ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದು. ದೊಡ್ಡಮ್ಮ ನಾನು ಹೇಳ್ದಂಗೆ ನಾವು ಏನು ಹೇಳಿದ್ರು ನಂಬ್ಕೊಳ್ಳುತ್ತೆ. ದೊಡ್ಡಮ್ಮಗೆ 50-50. ಒಂದು ಕಡೆ ನಾವು ಪ್ರ್ಯಾಂಕ್ ಎಲ್ಲ ಮಾಡಿ ಅಭ್ಯಾಸ ಆಗೈತಲ್ಲ, ಎಲ್ಲ ಸುಮ್ಮನೆ ಹೇಳ್ತವ್ರೇನೋ, ಕ್ಯಾಮ್ರಾ ಇಟ್ಕೊಂಡಿದ್ದ ತಕ್ಷಣ ದೊಡ್ಡಮ್ಮಂಗೆ ಒಂಥರ ಡೌಟ್, ಏನೋ ವಿಡಿಯೋ ಮಾಡ್ತಾವ್ರೆ, ನಾಟಕ ಆಡಿಸ್ತವ್ರೆ ನಮ್ಮನ್ನ ಅಂತ ಅಂದ್ಬಿಟ್ಟು. ಒಂದು ಕಡೆ ನಿಜವೇನೋ ಅಂತ ಅಂದ್ಕೊಂಡು ಎರಡು ಕಡೆನೂ 50-50. ದೊಡ್ಡಮ್ಮಂಗೆ ನಂಬಿಕೆ ಅಷ್ಟಿಲ್ಲ, ಈ ಕಡೆ ನಂಬಿಕೆ, ಆ ಥರ ಸುಮ್ಮನೆ ಆಟಾಡಿಸ್ತಾ ಇದ್ದಿದ್ದು. ಇದೇ ಮ್ಯಾಟ್ರು. ನೆಕ್ಸ್ಟ್ ಇವಾಗ ಮಮ್ಮಿ ಜ್ಯೂಸ್ ಮಾಡಿದರು, ಜ್ಯೂಸ್ ಕುಡ್ಕೊಂಡು ಹಂಗೇನೆ ಮಾತಾಡ್ತಾ ಇದ್ವಿ.
ಕೊರೆ ಅಂತ ಈಚೆಗೆ ಬಂತಲ್ಲ. ಅಯ್ಯೋ ನೋಡವ, ನಿನ್ ಮಕ್ ಕಾಣ್ತದ ನನ್ ಕೈಯೊಳಗೆ.
ಫೇಸ್ ಕಟ್ಟೆಲ್ಲ ನಮ್ಮ ಕಡೆನಾಗೆ, ಕೈ ಕಾಲು ಫೇಸ್ ಕಟ್ಟೆಲ್ಲ.
ಮಾರಿ ಹಬ್ಬದ್ದು ಟೊಮಟೊ ತಿಂದಲ್ಲ, ಚೆನ್ನಾಯ್ತಾ?
ಚೆನ್ನಾಗಿತ್ತು.
ಇಲ್ಲ, ಒಂದುಂಡೆ ಎಲ್ಲ ತಿಂದಾಕ್ತೀಯಾ?
ಅರ್ಧ ಒಂದು ಅರ್ಧ ಇನ್ನೊಂದು ಒಂದು ಅರ್ಧ ಮಾಡ್ಕೊಂಡು ಸಿಹಿ ಆಯ್ತೈತಿ ತಿನ್ನಕ್ಕೆ ಜಾಸ್ತಿ.
ಯಾರು ತಂದದ್ದು?
ನೀನು.
ನಾನು ಯಾರು?
ಮಗಳು.
ಹಾ.
ಏ ಏ ಅಯ್ಯೋ, ಚೆನ್ನಾಗಿ ಕಾಣ್ತದ ಕಣ ಸೀರೆ. ಸಖತ್ ಸೂಪರ್ ಆಗಿ ಕಾಣ್ತೀಯ, ಮದುವೆ ಮಾಡ್ಬೋದವ.
ಆಗಿಲ್ಲ ಮದ್ವೆ, ಇನ್ನೇ ಎಷ್ಟು ಮದ್ವೆ ಐತಿಯ?
ಇನ್ನೊಬ್ರು ಆಗ್ಬೇಕು ಸುಮ್ಮನೆ.
ಇನ್ನೊಬ್ರ.
ಎಣ್ಣಿಲ್ವಲ್ಲ.
ಅಯ್ಯೋ ನೀನ್ ಕುಕ್ಕುರ್ಸ.
ಎಲ್ಲ ಕಡೆ ಎಣ್ಣೆ ಸಿಗ್ತಲ್ಲ, ಸುಮ್ನೆ ಆಯ್ತದ ಈಗೇನು.
ನೀವೇ ಆಗಿ.
ನಮ್ದು ಅಂದ್ರೆ
ಎಣ್ಣೆ ಅಲ್ವಲ್ಲ.
ನಮ್ದು ಹಾಕಲ್ಲ.
ನಮ್ನ ಆಯ್ತಾರ.
ಮೊಮ್ಮಕ್ಳು ಕಾಣದೀಯ, ಮದುವೆ ಮಾಡಿದೀಯ.
ಮದುವೆ ಮಾಡಿರೋ ಹಾಕಲ್ವಾ?
ಸುಮ್ಮನೆ ವಯಸ್ಸಿಟ್ಟು ಅಂತ ಆಯ್ತದ.
ಏ ಸಂಜೆ ಪಿನ್ ಹಾಕಿ ಹಂಗೆ ಎಡ್ಕಕ್ ನಂಗೆ ಟೈಟ್ ಆದಂಗೆ.
ಬೇಜಾಯ್ತು ಕಣ, ನಾನು ತಿನ್ನಕಲ್ಲ ಹೇಳ್ತೀನಿ.
ಏನಾಕ್ಲ ಬಾತ್ರೂಮ್ ಎಲ್ಲ.
ಅವೇ ಅಪ್ಪ.
ತಿಂತಾರೆ.
ಬೇರೆ ತಿಂದ್ಬಿಟ್ಟು ಎರಡು ಮಾತ್ರೆ ನುಂಗಿ.
ಬೇರೆ ಆಗವ.
ಬೇರೆ ಆಗದ್ ನುಂಗಿ.
ಬೇಜಾಗವ್ನೆ.
ಹೊಟ್ಟೆಲ್ಲ ಪೂರ್ತಿ ಕ್ಲೀನ್ ಆಯ್ತಿತ್ತು.
ವಾ.
ಅವು ಸಂಕ್ರಾಂತಿ ಹಬ್ಬದವು ಇನ್ನೂ ಇಟ್ಟಿದ್ದೆ ನಾನು.
ಅಲ್ಲೈತ್ ಪಿನ್ ಹಾಕಕ್ ಹಂಗ.
ಗೈಸ್, ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಆಯ್ತಾ ಇದೀವಿ. ಆಂಟಿಗೆ ರೆಡಿ ಮಾಡ್ತಾ ಇದೀನಿ. ಕಾಸ್ಟ್ಯೂಮ್ ಡಿಸೈನರ್ ನಾನೇ, ಮೇಕಪ್ಪು ಕಾಸ್ಟ್ಯೂಮ್ ಎಲ್ಲ. ಆಂಟಿಗೆ ಅತ್ತೆ ಪಾತ್ರ, ನನಗೆ ಸೊಸೆ ಪಾತ್ರ. ಅದಕ್ಕೆ ಆಂಟಿಗೆ ಮುದುಕಿ ಪಾತ್ರ ಅಲ್ವಾ, ಅದಕ್ಕೆ ವಯಸ್ಸಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಪೌಡ್ರ್ ಹಾಕ್ತಾಯಿದ್ದೀನಿ, ನೆರೆ ಬಂದವೆ ನಾನು.
ಕಾಣಿಸ್ತೈತಾ?
ಏಳು ಬೇರು ದೃಶ್ಯಗಳವ ಬಾಯಿ ಮೇಲೆ, ಬಾಯಿ ಮೇಲೆ, ತುಟಿ ಮೇಲೆ ಎಳ್ಳು. ನಾಟಕ ನೋಡಕ್ ಬಂದ ಮನೆ.
ಆರ್ಕೆಸ್ಟ್ರಾ ನಾಟಕ.
ಇನ್ನೊಂಚೂರು ಬೆಲ್ಲ ಮಾಡ್ಬೇಕು.
ಶಾಂತದ್ದು ಸಂಜೆದು ಆರ್ಕೆಸ್ಟ್ರಾ.
ಪೌಡ್ರ್ ಹಾಕ್ತಾರೆ, ಪೆರಂಬ್ರೆ ಪೌಡ್ರು.
ಯಾರಿಗ್ ನಂಗ ಬೇಡ. ಸಾಕು.
ಇದೇನ್ ಕಟ್ಟಕ್ಕಾಗಲ್ಲ, ಜಂಗ್ ಕಟ್ಟತ್ತಾರ, ಜಂಗ್ ಕಟ್ಟ.
ರಬ್ಬರ್ ಹಾಕು.
ರಬ್ಬರ್ ಬೇಡ, ಅದು ಟೈಟ್ ಆಗಿಲ್ಲ. ಹಿಂಗ್ ಬುಡಿ ಬುಡಿ, ಇದು ಬುಡಿ ಇಲ್ಲಿ. ಜಂಗ್ ಹಿಂಗ್.
ಐ ಬಿಟ್ರು ಹೊಳ್ಕದ ಕಡೆ. ಐ ಕೊರ ರಿಬ್ಬನ್ ಐತಲ್ಲ, ಹಾಕ್ಬಿಟ್ಟು ಹಾಕು.
ಬೇಡ, ಹಿಂಗೆ ಹಿಂಗೆ ಇರ್ಲಿ, ಹಿಂಗೆ ಇರ್ಲಿ.
ಹೆಂಗೆ?
ಸುಮ್ನೆ ಹಿಂಗೆ ಲೂಸಾಗಿ.
ಯಾಕ ಬರೋ ಬಿದ್ರೆ ಮಾಡ.
ಜಿಬ್ನ ಕಟ್ಟಿದ್ರೆ ಏನಾಯ್ತ ಮುಗ್ದ್ಬಿಟ್ಟು?
ಅದೇ ಟೈಟ್ ಇದೆ ಫುಲ್ಲು. ಚಂದ ಒಂಚೂರು ಟೇಪ್ ಬಿಡ್ಬೇಕಾಯ್ತು ಅಷ್ಟೇ.
ಟೇಪು ಸಾಕೈತಿಲ್ಲ ಇದು.
ಕೊಡಿ ಇಲ್ಲಿ ನೀನ್.
ಅದು ಗಟ್ಟಿ ಅರಿಯಕ್ಕಾಗಲ್ಲ ಬಿಡು.
ಇನ್ನೊಂಚೂರು ಮದ್ದಿ ಕರಿಬೇಕು ಈ ತಕ್ಷಣ.
ಅದ್ಯಾಕ್ರೆ ಕರಿತೈತೆ ಪರಲ್.
ಸಾಮಾನ್ ಮಾರ ಹಾಕಂಗ್ ಬರುತ್ತೆ.
<laughs>
ಏನ್ ಆಟ ಆಡಂಗ.
ನೀನು ಅರಿಯೋದಂಗೆ ಅರಿತಾ ಇದೀಯ.
ಕೆಲ್ಸ ಬುಡ್ಸಕ್ ಬರ್ಬೇಕಾ? ಹೆಂಗೆ?
ಇಲ್ಲ, ಏಯ್, ಚೆನ್ನಾಗಿದೆ, ಆ ಕಡೆ.
ಬರಕಲ್ಲ ಹೋಗ್ ನಾನು.
ಅದು ಕಲ್ಲರ್ ಟೇಪ್ ಆಗ್ಬೇಕಾಯ್ತು, ಕಲ್ಲರ್ ಬಟ್ಟೆ ಚೆನ್ನಾಗಿರೋದು ಕಾಣೋದು. ಈ ಕರ ತಲೆ ಹಂಗೆ ಕಾಣಿಸ್ತೈತೆ, ಅದುವೇ ಕರ ತಲೆ ಹಂಗೆ ಕಾಣ್ತೈತೆ, ಹೋಗು.
ನೀನ್ ಹಂಗಲ್ಲ, ಇನ್ನೂ ದೊಡ್ಡದಾಗಿ ಅರಿಬೇಕಾಯ್ತು.
ಬೇಡ, ಬೇರೆ ತರ ಇರ್ಬೇಕು, ಬೇರೆ ದಪ್ಪ ಅದು ಕಾಣ್ತಾ ಇಲ್ಲ ಇಲ್ಲ.
ಕಾಣ್ತಾ.
ಚುಣ್ಣು ಹೋಗಿಲ್ಲ.
ಮುನ್ನೆಲ್ಲ
ಇದ್ರ ನಡೆಯತಿ. ಇನ್ನೂ ಅಷ್ಟೊತ್ತು ನಾವು ಕೊರೆಗೆ ಮೇವು ಕುಯ್ಬೇಕು. ಬರ್ಲ ಮತ್ತೆ.
ಕೊಡೋದಕ್ಕೆ ಇಟ್ಕೊಳ್ಳಿ.
ಅಲ್ಲಿಗೆ ಹೋಗಂಬಲ್ರಿ.
ಇಲ್ಲಿ.
ಹಂಗಲ್ಲ, ಹಂಗ್ ಜಾಸ್ತಿ ಇದು ಮಾಡ್ಬೇಡಿ.
ಒಂಚೂರು ಫಾಸ್ಟಾಗಿ ಒಂಚೂರು.
ದಡ ದಡ ಹೋಗ್ಬೇಕು. ಹಂಗ ಹೋಗೋದು.
ನೀವೇ ಇರಿ ಅಲ್ಲಿ. ನನ್ನ ಹತ್ತು ಕೂದ್ಲು ಉದುರಿಸ್ಕೊಂಡು.
ನನ್ನ ಹತ್ತಿಲಿರೋ ಕೂದ್ಲೆಲ್ಲ ಉದ್ರೋಗಂಗ್ ನಿಮ್ಮ ಅಲ್ಲಿ ಗೆದ್ನಲ್ಲೇ.
ಕೂದಲೆಲ್ಲ ಉದುರಿಸ್ಕೊಂಡು.
ಮಕ್ಳು ಸಾಕ್ತೆ ಕಷ್ಟಪಟ್ಟು.
ಮಗನು ಮಗಳು ಸಾಕ್ತೆ ನನ್ನ.
ಮಕ್ಳು ಸಾಕ್ತೆ.
ಮಕ್ಳು ಸಾಕ್ತೆ. ಇವತ್ತು ಈ ಪರಿಸ್ಥಿತಿ ತಂದರೆ ಒಂದ್ ಶುಗರ್ ಮಾತ್ರೆ ತಂದ್ ಕೊಡ್ರಪ್ಪ ಅಂದ್ರೆ ತಂದ್ ಕೊಡಕ್ಕಲ್ಲ, ಒಂದ್ ಎಲ್ಲ ಅಡಿಕೆ ತಂದ್ ಕೊಡ್ರಪ್ಪ ಅಂದ್ರೆ ತಂದ್ ಕೊಡಕ್ಕಲ್ಲ. ಈ ಸುಖಕ್ಕ ಒಂದ್ ಬಾತ್ರೂಮ್ಗೆ ಹೋಗಂಗಿಲ್ಲ, ಒಂದ್ ಎಲ್ಲಿಗೂ ಹೋಗಂಗಿಲ್ಲ.
ನೀರ್ ಹಾಕ್,
ಒಂದ್ ಸತಿ ತೊಳಿತಾಳೆ, ಚೆನ್ನಾಗ್ ತೊಳೆದಿಲ್ಲ ಅಂತ ದುಮ್ಮು ದುಮ್ಮು ಅಂತ.
ತೊಳೆದಿಲ್ಲ ಅನ್ಬೇಡಿ, ನೀರ್ ಹಾಕಕ್ಕ ಸರಿಯಾಗಿ ಅಂತ ಜಗಳಕ್ ಬರ್ತಾಳೆ.
ಸರಿಯಾಗಿ ಅಂತವ ಒಂಬತ್ ಸತಿಯ ಗಂಡಗೆ ನನ್ನ ಮಗನಿಗೆ ಹೇಳ್ಕೊಟ್ಬಿಟ್ಟು ದುಮ್ಮ ದುಮ್ಮ ಅಂತಾಳೆ. ನೀವೇ ಇರಿ.
ಯಾರ ಮಂತಕ್ಕೂ ಹೋಗಂಗಿಲ್ಲ, ಅವ್ನ್ ಕುತ್ಕೊಂಡ್ ಮಾತಾಡಂಗಿಲ್ಲ.
ಎಲ್ಲಾರ ಕಣ್ಣಿ ಕಣ್ಣ
ಎಲ್ಲಾರು ಯಾರ ಮಂತಕ್ಕೂ ಹೋಗಂಗಿಲ್ಲ, ಅವ್ರ ಮಂತಕ್ಕೂ ಹೋಗಂಗಿಲ್ಲ, ಇವ್ರ ಮಂತಕ್ಕೂ ಹೋಗಂಗಿಲ್ಲ, ದುಮ್ಮು ದುಮ್ಮು ಅಂತಾಳೆ. ಯಾ ಅಂತದ್ದು ಬೇಡಿ, ನೀವೇ ಸುಖವಾಗಿರಿ, ನಾನು ಹೋಯ್ತೀನಿ, ಮಗಳ ಮನೆಗೆ ಹೋಯ್ತೀನಿ. ಅವಳು ಇಟ್ಕೊಂಡ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಯಾವ್ದಾರ ಅನ್ಗಿನತ ಆಶ್ರಮಕ್ಕೆ ಹೋಯ್ ಸೇರ್ಕೆತೀನಿ.
ಎಲ್ಲಿ ಹೋಯ್ತಿ ಅಂತ ಕೇಳ್ತೀನಿ. ಆಗ ನನ್ನ ಮಗಳು
ಇಲ್ಲಿ ಕಡೆಗೆ ಬನ್ನಿ. ಇಲ್ಲಿ ನೋಡ್ಕೊಂಡು ಇರಿ, ಬಾಯಲ್ಲಿ ಮಾಡಕ ನೀವೇ ಇರಿ. ನನ್ನ ಇದ್ರೆ ನಿಮಗೆ ಅಡವ ಹಾಕಲ್ಲ, ನೀವೇ ಇರಿ, ನಾನು ಹೋಯ್ತೀನಿ.
ಇದಕ್ಕೆ ಎಷ್ಟು ಕಮೆಂಟ್ ಮಾಡಿದ್ರೆ ಬೀಗ ಹಾಕಿ ತಗ ಅಂತವ.
ಬೀಗ ತೋರ್ಸಲ್ಲ ನಾವು.
ನೀನ್ ಈ ಕಡೆ ಬರೋದ್ ಮಾತ್ರ ತೋರ್ಸೋದು.
ಹಿಂಗೆ ಹಿಂಗ್ ಇರ್ತೀರಲ್ಲ, ಹಿಂಗ್ ಚಪ್ಲಿ ಹಿಂಗೆ ಹಿಂಗ್ ಇರುತ್ತೆ, ಹಿಂಗೆ ಹಿಂಗಿರುತ್ತೆ ಅನ್ಕೊಳ್ಳಿ. ನಿಮ್ ಬಾಯಲ್ಲಿ ಮಾಡಕ ನೀವೇ ಇರಿ, ನನ್ ಇದ್ರೆ ಅಡವ ಹಾಕಲ್ಲ ನಿಮ್ಗೆ. ತಿಂದು ಉಂಡು ಚೆನ್ನಾಗಿರಿ. ನೀವೇ ಇರಿ ಎಲ್ಲ.
ಕೊಡ್ರಿ, ಮಾಡ್ತೀನಿ.
ಯಾಕೆ ಕುತ್ಕೊಂಡಿದ್ದೀರಲ್ಲ?
ನನ್ನ ಸಾಸಿ ಮನೆ ಬಿಟ್ಟು ಕಳಿಸ್ತಾಳ್ ಕಣವ, ಅದಕ್ಕೆ ಹೋಯ್ತಾ ಇದ್ದೀನಿ ಆಟ.
ಅಯ್ಯೋ, ವಯಸ್ಸಾದ ಕಾಲದಲ್ಲಿ ಸುಮ್ ಬಾಯಿ ಮುಚ್ಕೊಂಡು ಮಾಡ್ಕೊಟ್ಟಿದ್ದು ತಿಂದ್ಬಿಟ್ಟು ಉಂಡ್ಬಿಟ್ಟು ಇರೋದ್ ಬಿಟ್ಬಿಟ್ಟು ನಿಮ್ಮ ಅಂಗಡಿದ್ರಿಂದ ಬನ್ನಿ ಹತ್ತಿರತ್ತೈ.
ಆಡ್ತಾರ.
ಸುಮ್ನೆ ಇರ್ಬೇಕು ವಯಸ್ಸಾದ ಕಾಲದಲ್ಲಿ.
ತಾಯಿ ಆಡ್ತಾರ.
ಅಲ್ಲ, ವಯಸ್ಸಾದ ಕಾಲದಲ್ಲಿ ಸುಮ್ನೆ ಇರಕ್ಕೇನು ಅಂತ.
ವಯಸ್ಸಾದ ಕಾಲದಲ್ಲಿ ಅಂತ ಅಂದಂಗೆಲ್ಲ ಅನ್ಸ್ಕತಿ ಅವ್ರ ಕೊಟ್ಟೆ.
ಆಟ ಬರಕಲ್ಲ.
ಸಸ್ಯ ಅಂತಾಳೆ ಅಂತ ಅಂದಂಗೆಲ್ಲ ಅನ್ಸ್ಕೊಳನ.
ಬಾಯಿ ಮುಚ್ಕೊಂಡು ಬಾಯಿ ಅಡಿಕಾಕೊಂಡು ಇರ್ಬೇಕು.
ಅವತ್ತಿನ ಕಾಲದಿಂದ ನತ್ತಿ ಕೂದ್ಲು ಉದುರ್ಸ್ಕೊಳಂಗ್ ಓದಿದಿವಲ್ಲ, ನೆಮ್ಮದಿ ಬೇಡವ ನಮ್ಗೆ?
ಕಣಮ್ಮ,
ಇವ್ರ ಮೆತ್ತದಿಟ್ನಂಗ್ ಮೆತ್ಕಿರ್ಲಿ ಅಂತ ಸಂಪಾದನೆ ಮಾಡಿಲ್ಲ ನಾವು.
ಆಟ ಬರಕಲ್ಲ ಮೂರ್ತ, ನಿನ್ಗೆ ಕುತ್ಕೊಳ್ಳೋದು ಬೆಳಗು.
ಹೋಗಮ್ಮ, ನಿನ್ನಂಗ ಯಾರೋ ಹೇಳ್ಯಾರು.
ಕುತ್ಕೋ ನೀನ್, ಕುತ್ಕೊಳ ಬರಮ್ಮ ನೀನ್.
ಹೋಯ್ತೀನಿ ತಗ.
ಹಂಗೆ ಕುತ್ಕೊ, ಹಂಗೆ ಕುತ್ಕೊ ನೀನ್ ಬೆಳಗು. ಇದು ಯಾರು ಕೂಡಕಲ್ ನಿನ್ನ.
ಬೆಳಗು ಕುತ್ಕತೀನಿ ತಗ, ಆಟಕ್ಕೆ ಹೋಯ್ತೀನಿ.
ಸರ್ ಜಗಳ ನಾವ್ ಇನ್ನೊಬ್ರು ಕುಡ್ಕತ್ತೀವಿ ಮನೆಗೆ.
10 ಗಂಟದು ಆಟಿಂಗ್ ಗಾಡಿ ಬರ್ತದ, ಅದಕ್ಕೆ ಹೋಯ್ತೀನಿ ನಾನು.
ಬರಕಲ್ಲ, ನೀನ್ ಹಿಂಗೆ ಇರೋದೆ.
ನಂಗೆ ಗೊತ್ತು ತಗ ಹೋಗೋದು.
ಹೋಗ್ರಿ ಮಗಳ ಮನೆಗೆ ಬೇಡ.
ನನ್ನ ಮಗಳ ಮನೆಗೆ ನಾನು ಏಳು ಸತಿ ಹೋಗಿದ್ದೀನೋ, ಹೋಗು.
ನಮ್ಮ ಹುಡುಗಿ ಕೂಡ್ಬೇಡ ಅಂತೀನಿ ಹೋಗಿ.
ನಿನ್ನಂತಾಳೆ ಯಾರ ಹೇಳ್ಬೇಕ್ ನೇ, ಹೋಗಿ ಎದ್ದು.
ನಿನ್ನಂಗೆ ಹೇಳ್ಬೇಕು, ಗಂಟು ಮಟ್ಟ ಕಟ್ಕೊಂಡು ಹೋಗಲ್ಲ.
ಇಲ್ಲ, ನೀನು ಹೋಯ್ತಿ ಹೋಗು, ಒಂದ್ ದಿವ್ಸ ಇಲ್ಲ ಒಂದ್ ದಿವ್ಸ ಗಂಡು ಕಟ್ಕೊಂಡು.
ನಾನೇ ಹೋಗಲ್ಲ.
ಬಂದಾಳಿ.
ನಾನು ನಿನ್ನಂಗೆ ಆಡಕಲ್ ತಗೋ.
ಚಿಂದಂತ ಸೊಸೆ.
ನನ್ ಚಿಂದಂತ ಸೊಸೆ ನೋಡು.
ಅಲ್ಲ.
ನನ್ ಮಗ್ ನನ್ ಸೊಸೆ ಚಿನ್ನಾರ ಅಂದಂಗ ಇದ್ಲು. ಅದು ಒಂದಿನ ಇಲ್ಲ ಒಂದಿನ
ನಿನ್ಗೆ ಹೇಗಿತ್ತಿಲ್ಲ ಇದಕ್ಕೆ, ನಿನ್ಗೆ ಹೇಗಿತ್ತಿಲ್ಲ.
ನಿನಗೆ ಐತೆ.
ಹಾ, ಇರೋಕೆ ಗಂಟು ಮಟ್ಟ ಕಟ್ಕೊಂಡು.
ಅಯ್ಯೋ, ನೋಡಿ ಓಡಿ ನೋಡ್ಕೊಂಡೆ ನಮ್ಮನ್ನ. ನಿನ್ನೆ ಬಿಸಿ ಇದು ಟೇಪ.
ಆಂಟಿ ಅವ್ರದ್ದು.
ಮನತನ ಸಾಕ್ತಲ್ಲ ಅವ್ರು ಚೆನ್ನಾಗಿ ಮಾಡ್ಯಾರ.
ಚೆನ್ನಾಗಿ ಮಾಡ್ಯಾರ.
ಬ್ಯಾಡ್ವಾ?
ಗೈಸ್, ನಮ್ಮ ಯಜಮಾನ್ರದ್ದು ಡ್ಯಾನ್ಸ್ ತೋರಿಸ್ತಾ ಇದೀನಿ, ದೊಡ್ಡಮ್ಮ ನೋಡಿರ್ಲಿಲ್ಲ. ಚೆನ್ನಾಗಿ ಮಾಡೋರಂತೆ. ನಾನ್ ಚೆನ್ನಾಗಿ ಮಾಡಿದೀನಿ, ದೊಡ್ಡಮ್ಮ ಚೆನ್ನಾಗಿ ಮಾಡಿದ್ರು.
ಅಂದ್ರೆ ಹುಡುಗರೇ ನಿನಗೆ.
ಯಾರು ಚೆನ್ನಾಗಿ ಮಾಡೋರೆ?
ನಮ್ಮ ಒಳಮೈ ಚೆನ್ನಾಗಿ ಮಾಡ್ಯಾರ.
ಹ್ಮ್, ಅಳಮೈನಲ್ಲಿ ಬಿಟ್ಟು ಕೊಡ್ತೀನಿ ನೀನು. ಸರಿ, ಗಂಟಕ್ಕೆ ಹೆಂಗೆ?
ತೆಗಲೆ ನಾನೇ ತೆಗೆದ.
ಸ್ಟೈಲ್ ರಾಣಿ ಮಾತ್ರ ಇವೆಲ್ಲ ಹಾಕಲ್ಲ.
ಬೇಡ.
ಇಲ್ಲ, ತಡಿ ತಡಿ.
ಏ ತೆಗಿ, ನನಗೆ ಯಾಕೆ ಟೇಪ್ ಕೊಂಡು ಮಡಿಕೋ ಮಡಿಕೋ.
ಹೀರೋಯಿನ್ ಆಡ್ದಂಗೆ ಆಡ್ತೀಯ.
ತಗ. ಅಯ್ಯೋ, ಓನರ್ ಕಟ್ಟ್ಯಾರ ಯವ್ವ.
ಗೈಸ್, ಏನ್ ಗೊತ್ತಾ, ವಯಸ್ಸಾದರೆಲ್ಲ ರಿಬ್ಬನ್ ಏನು ಯೂಸ್ ಮಾಡಲ್ಲ, ಈ ಅರ್ಬೆ ಬಳನೇ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಆ ಥೀಮಲ್ಲಿ ಮಾಡ್ತಾ ಇದ್ವಲ್ಲ ಅಂತ ಅಂದ್ಬಿಟ್ಟು ಇದನ್ನ ಹಾಕೊಂಡಿದ್ದು.
ತೆಗಿಯಲೆ.
ಅವತ್ತಿನ ದಿವ್ಸ ಈ ಅತ್ತೆರೇ ಆಗ್ಲಿ ಹುಡ್ಗಿ ಯಾರಾದ್ರೂ ಇದೇ ತರ ಅರ್ಬೆ ಬೆಳೆ ಕಟ್ಕೊಳ್ಳೋರು. ಆಗೆಲ್ಲ ಟೇಪು, ರಿಬ್ಬನ್ನು, ಕ್ಲಿಬ್ಬು ಯಾವ.
ಇವಾಗ ರಂಗ ಕಟ್ಕೊಳತ್ತೆ ದೇವಕಾರಮ್ಮ.
ಈಗ್ಲೂ ಕಟ್ಕೋತಾರೆ. ಆದ್ರೆ ಅವತ್ತಿನ ಕಾಲದಲ್ಲಿ ಸೊಸೆರು ಅತ್ತೆದು ಪಾಲ್ಟು. ಬಾ, ಹೌದಾ?
ತಗಿ ಅಲ್ಲಿ ಗ್ಯಾನ್ ಇಲ್ಲ ನಿಂಗೆ ಈ ಕಡೆ.
ಕಣ್ಗಿಣ್ ತಗ್ಲ ತೆಗಿ.
ಅವಳು ನನ್ನ ನಡಮೆ ಕಣ್ತಗಳ ತೆಗಿಯವ ತಾಯಿ ನಮ್ಮವ್ವ.
ನಮ್ಮ ಅವ್ವಂದ
ಇಲ್ಲ.
ಏನ್ ನೋಡಿ?
ಮುಂದಿಲ್ಲ.
ಸಣ್ಣ ನೋಡ್ಬೇಕಿಗಳು.
ಏನ್ ಕಟ್ಟಕ್ ನೀನ್ ನೋಡ್ತಾ ಇದೀಯ ಹಂಗೆ? ಹಾ ಹಾ, ಬಾರಿ ಬಿದ್ದದ್ ಗಿತ್ತಿ ಕಣ ನನಗೆ ದಡ್ಡಲ್ಲ.
ಅಲ್ಲಿ
ಏ ತಪ್ಪಕಳಿಗೆ ಅಂತ ಕಟ್ಕೊಂಡು ಬಾ.
ಎಲ್ಲಿ?
ಮಗಳು ಫಂಕ್ಷನ್ ನಾಳೆ ಕಿಲ್ನಾಡ್ದು ಬನ್ನಿ.
ಚಪ್ಲಿ ಎಲ್ಲ ಅರ್ಧ ಆಗ್ತದೆ.
ನಾಳೆ ಕಿಲ್ನಾಡ್ದು ಫಂಕ್ಷನ್ ಶುಕ್ರವಾರ.
ಬರ್ತಿರ್ತಾರೆ.
ಬಾ ಅಂತ ಹೇಳೋಣ ಅಂತ ಬಂದದ್ದು ಅದಕ್ಕೆ.
ನಾಳೆಕೆಲ್ಲ
ಏಯ್
ನಡೆ ತೋಟಕ್ಕೆ ಹೋಗ್ಬರೋಣ.
ಕಟ್ಬೇಕನ್ನಟ್ ಇವತ್ತು. ಓ, ಏನ್ ಸ್ಟೈಲ್ ರಾಣಿ ಅಂದ್ರೆ ಬೊಕ್ಸಕ್ ಅಲ್ಲ, ಬೊಕ್ಸಕ್ ಹಾಕಲ್ವಲ್ಲ ಮತ್ತೆ.
ನಾನು
ಕೈ ಬಿಡುತ್ತೀರಿ.
ತೆಗಿಬೇಡ ಕಟ್ಕೊಳಕ.
ಬೊಕ್ಸಕ್ ಹಾಕಲ್ಲ ಗಟ್ಟಿ. ಈ ಹೂಮಾಲೆಯು ನಿನಗಾಗಿ, ಗಂಧದ ಪರಿಮಳ ನಿನಗಾಗಿ.
ಟೇಪು ಸನ್ಮಾನ ಮಾಡ್ತೀವಿ.
ಬೇಡ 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 ಬೇಡ.
ಕುಟುಂಬ ಕುಟ್ಟು ಅಂತ ಸನ್ಮಾನ ನಿನಗೆ ಇಲ್ಲಿ. ಕುಟುಂಬ ಕುಟ್ಟು ಅಂತ ಆಡಾಡಿದ್ಯಲ್ಲ, ಅದಕ್ಕೆ.
ಎಲ್ಲವ?
ಡ್ಯಾನ್ಸ್ ಮಾಡಿಲ್ವಾ? ಕುಟುಂಬ ಕುಟ್ಟು ಅಂತ ಡ್ಯಾನ್ಸ್ ಮಾಡಕ್ಕೆ ಅರ್ಬ ಬಳ ಕಟ್ಕೊಳಕಕ್ಕುವ ಬೈ.
ಬೇಡ ತೆಗಿಲ್ಲ. ಏ ಬೇಡ ತೆಗಿ, ನಾನು ಕಟ್ಟಿಸ್ಕೊಳಕ.
ಚಂದ್ರಿಕಾ ಸೋಪು.